ನಿನ್ನೆ ಒಂದು ಗುಂಡಿನ ದಾಳಿ ಏನಾಗಿತ್ತು ರಿಕ್ಕಿ ರೈ ಅವರ ಮೇಲೆ, ಈ ಸಂಬಂಧಪಟ್ಟ ಈಗ ಮಣಿಪಾಲ್ ಆಸ್ಪತ್ರೆಗೆ ರಿಕ್ಕಿ ರೈ ಅವರನ್ನ ಸೇರಿಸಿ ಈಗ ಒಂದು ಆಪರೇಷನ್ ಕೂಡ ಮಾಡಲಾಗ್ತಾ ಇದೆ. ಇದ್ರ ಸಂಬಂಧಪಟ್ಟ ಹಾಗೆ ಘಟನೆ ಏನು ಎತ್ತ ಅವರ ಪರ ವಕೀಲರಾಗಿರ್ತಕ್ಕಂತಹ ಏನು ನಾರಾಯಣ ಸ್ವಾಮಿ ಅವರೇ ಇದ್ದಾರೆ. ಸರ್, ಏನಾಯ್ತು ಸರ್ ನಿನ್ನೆ?
ಇಲ್ಲ, ಜಸ್ಟ್ ಅವ್ರ ಮೇಲೆ ಅಟ್ಯಾಕ್ ಆಗಿದೆ ಅಂತ ಒಂದು ಸುದ್ದಿ ಬಂತು. ನಾನು ಹೋದ್ವಿ, ನೋಡಿದ್ವಿ, ಅವ್ರಿಗೆ ತುಂಬ ಏಟಾಗಿತ್ತು. ಸೊ ಹಾಸ್ಪಿಟಲ್ಗೆ ಕರ್ಕೊಂಡು ಅಡ್ಮಿಟ್ ಮಾಡಿದ್ದೀವಿ ಅಷ್ಟೇ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಷ್ಟೇ.
ಯಾವ್ಯಾವ ಭಾಗಕ್ಕೆ ಏಟಾಗಿತ್ತು ಸರ್, ಏನು ಎತ್ತ? ಇದು ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಈ ರೀತಿ ಆಗಿದೆ ಹೆಂಗೆ ಸರ್?
ಖಂಡಿತ ಗೊತ್ತಿಲ್ಲ ಇವರೇ, ಏನು ಯಾವ ಇದು ಅಂತ ನಮ್ಗೆ ಗೊತ್ತಿಲ್ಲ. ಕೈಗೆ ಏಟಾಗಿದೆ, ಮೂಗಿಗಿಲ್ಲೊಂದು ಏಟ್ ಏಟಾಗಿದೆ ಅಷ್ಟೇ.
ಓಕೆ, ಇದು ಸರ್ಜರಿ ಏನೋ ಪ್ಲಾಸ್ಟಿಕ್ ಸರ್ಜರಿ ಏನೋ ಮಾಡಬೇಕು ಅಂತಿದ್ದಾರಾ ಅಥವಾ ಏನು ಎತ್ತ?
ಅದು ಗೊತ್ತಿಲ್ಲ. ಡಾ
ಡಾಕ್ಟ್ರ್ ಯಾರು, ಅವ್ರನ್ನ ಕನ್ಸಲ್ಟ್ ಮಾಡಿ ಏನೋ ಮಾತಾಡಿದ್ರಾ?
ಇಲ್ಲ, ಡಾಕ್ಟರ್ ಇಲ್ಲ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರೆ ಮಾಡ್ತಾ ಇದ್ದಾರೆ ಅಷ್ಟೇ. ಏನು ಆ ಥರ ಏನು ಅಂತ ಎಕ್ಸಾಕ್ಟ್ಲಿ ಅವ್ರು ಹೇಳಿಲ್ಲ. ಆಪ್ರೇಷನ್ ಮಾಡಬೇಕು ಅಂತ ಆಪ್ರೇಷನ್ ನಡೀತಾ ಇದೆ.
ಉಳಿದಂತೆ ಈಗ ಡಿಸ್ಚಾರ್ಜ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಡಿಸ್ಚಾರ್ಜ್ ಏನು ಎತ್ತ ಅಂತ, ಈಗ ಆಪರೇಷನ್ ಆಗುತ್ತೆ, ಅದಾದಮೇಲೆ ಇನ್ನೂ ಎಷ್ಟು ದಿವಸಗಳ ಕಾಲ ಇರಬೇಕಾಗುತ್ತೆ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ.
ಇಲ್ಲ, ಅದೆಲ್ಲ ಏನು ಹೇಳಿಲ್ಲ. ನೋಡೋಣ, ಆಪ್ರೇಷನ್ ಆದಮೇಲೆ ಮೇ ಬಿ ಹೇಳ್ತಾರೆ.
ಓಕೆ, ಈಗ ನಾರಾಯಣ ಸ್ವಾಮಿ ಅವರು ಹೇಳೋ ಪ್ರಕಾರ ಈಗ ಕೆಲ ವಿಚಾರಗಳನ್ನು ಇನ್ನೂ ಕೂಡ ಹೇಳಲಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಕ್ಕಿ ರೈ ಅವರನ್ನು ಕೇಳಲಾಗಿದೆ, ಆದರೆ ಯಾವ ಮಾಹಿತಿಗಳು ಕೂಡ ಸದ್ಯಕ್ಕೆ ಬಿಟ್ಕೊಡ್ತಾ ಇಲ್ಲ. ಅಂದರೆ ಇಲ್ಲಿ ಒಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗಲಾಟೆಗಳಿರೋದ್ರಿಂದ, ಕುಟುಂಬದ ವಿಚಾರದಲ್ಲಿ ಗಲಾಟೆ ಇರೋಕ್ಕೋಸ್ಕರ ಇಲ್ಲಿ ಕೆಲ ವಿಚಾರಗಳನ್ನ ಹೇಳೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಆದ ನಂತರದಲ್ಲಿ ಎಲ್ಲವೂ ಕೂಡ ಹೊರಬೀಳುತ್ತೆ. ಕ್ಯಾಮ್ರಾಮನ್ ರೋಹಿತ್ ಜೊತೆ Dattaraj Padukone, B T V news, Bengaluru.